ಸದ್ಯಕ್ಕೆ ಕನ್ನಡ ಕಿರುತೆರೆಯಲ್ಲಿ ಸದ್ದು ಮಾಡ್ತಾ ಇರೋ ವಿಚಾರ ಅಂದ್ರೆ ಕಲರ್ಸ್ ಕನ್ನಡದ ಹೊಸ ಧಾರಾವಾಹಿ ನೂರು ಜನ್ಮಕ್ಕೂ. ಇದೊಂದು ಹಾರರ್ ಲವ್ ಸ್ಟೋರಿ ಸಬ್ಜೆಕ್ಟ್ ಆಗಿದ್ದು ಮೇಕಿಂಗ್ ಅಂತೂ ಅದ್ಧೂರಿಯಾಗಿ ಮಾಡಿದ್ದಾರೆ. ಧಾರಾವಾಹಿಯ ಮುಖ್ಯ ಪಾತ್ರದಲ್ಲಿ ಗೀತಾ ಸೀರಿಯಲ್ ಖ್ಯಾತಿಯ ಧನುಷ್ ಗೌಡ, ಮಹಾನಟಿ ಖ್ಯಾತಿಯ ಚಂದನಾ ಗೌಡ, ಕನ್ನಡ ಕಿರುತೆರೆ ಹಾಗೂ ಬಿಗ್ ಬಾಸ್ ಖ್ಯಾತಿಯ ಭಾಗ್ಯಶ್ರೀ, ಹಿರಿಯ ಕಲಾವಿದರಾದ ಗಿರಿಜಾ ಲೋಕೇಶ್ ಹಾಗೂ ಈ ಧಾರಾವಾಹಿಯ ನಾಯಕಿಯಾಗಿ ಉದಯೋನ್ಮುಖ ಪ್ರತಿಭೆ ಶಿಲ್ಪಾ ಕಾಮತ್ ಅವರು ಕಾಣಿಸಿಕೊಳ್ಳುತ್ತಿದ್ದಾರೆ. ಶಿಲ್ಪಾ ಕಾಮತ್ ಕಿರುತೆರೆಗೆ ಹೊಸ ಪರಿಚಯವಾಗಿದ್ದು ಅವರ ಸಣ್ಣ ಇಂಟ್ರೊಡಕ್ಷನ್ ಇಲ್ಲಿದೆ. ಮುದ್ದು ಮುಖದ ಗುಳಿ ಕೆನೆಯ ಸುಂದರಿ ಮೂಲತಃ ಮಂಗಳೂರಿನವರಾಗಿದ್ದು ಶಿಲ್ಪಾ ಅವರು ಓದಿದ್ದು ಎಂ ಕಾಮ್. ಆದ್ರೆ ಕೈಬೀಸಿ ಕರೆದದ್ದು ಮಾತ್ರ ಫ್ಯಾಷನ್ ಹಾಗೂ ನಟನಾ ಲೋಕ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Miss Mangaluru second runner up ಆದಂತಹ ಶಿಲ್ಪಾ ಅವರಿಗೆ ಅದೇ ತಮ್ಮ ನಟನಾ ಲೋಕಕ್ಕೆ ಭದ್ರ ಬುನಾದಿ ಹಾಕುತ್ತೆ. ಸೆವೆನ್ ಡೇಸ್ ಅನ್ನೋ ಶಾರ್ಟ್ ಫಿಲಂ ಮೂಲಕ ಕ್ಯಾಮೆರಾ ಫೇಸ್ ಮಾಡಿದ ಶಿಲ್ಪಾ ಅವರು ಜೆವೆನ್ ಅನ್ನೋ ಕೊಂಕಣಿ ಸಿನಿಮಾದಲ್ಲಿ ಕೂಡ ನಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಕನ್ನಡದಲ್ಲಿ ಸಿದ್ಧವಾಗ್ತಿರೋ ರಂಗಸ್ಥಳ ಅನ್ನೋ ಸಿನಿಮಾದಲ್ಲೂ ಕೂಡ ನಟಿಸಿದ್ದು ಈಗ ನೂರು ಜನ್ಮಕ್ಕೂ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ರಾಯರ ಅಪ್ಪಟ ಭಕ್ತೆಯಾಗಿರುವ ಮೈತ್ರಿಗೆ ತನ್ನ ಪ್ರೀತಿಯ ಚಿರುವನ್ನು ಉಳಿಸಿಕೊಳ್ಳೋದೇ ದೊಡ್ಡ ಸಾಹಸವಾಗಿದೆ. ಪ್ರೀತಿಸಿದವರಿಗೆ ಇಡೀ ಲೋಕವೇ ಜೊತೆಯಾಗಿ ನಿಂತಿದ್ರೆ ಸೇಡು ತೀರಿಸಿಕೊಳ್ಳುವುದಕ್ಕೆ ಒಂದು ಆತ್ಮ ಕಾಯುತ್ತಾ ನಿಂತಿದೆ. ಈಗಾಗಲೇ ಪ್ರೋಮೋದಿಂದ ವೀಕ್ಷಕರ ಗಮನ ಸೆಳೆದಿರುವ ನೂರು ಜನ್ಮಕ್ಕೂ ಧಾರಾವಾಹಿ ಇದೇ ಡಿಸೆಂಬರ್ ಇಪ್ಪತ್ತ್ ಮೂರರಿಂದ ರಾತ್ರಿ ಎಂಟು ಮೂವತ್ತಕ್ಕೆ ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗಲಿದೆ. ಕನ್ನಡ ಕಿರುತೆರೆಯ ಪವರ್ಫುಲ್ ಅಪ್ಡೇಟ್ಗಾಗಿ Tellywood Kannada ಪೇಜನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ನಲ್ಲಿ ಫಾಲೋ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.